ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಡಾಕ್ಟರ್ ಕುಟುಂಬದಲ್ಲಿ ಹುಟ್ಟಿ ಮಹತಿ ಅವರು ಆ್ಯಕ್ಟಿಂಗ್ ಫೀಲ್ಡ್ಗೆ ಬಂದಿದ್ದು ಹೇಗೆ ಅಂತ ನೋಡ್ಕೊಂಬರೋಣ. ಮಹತಿ ಅವರು 2016ರಲ್ಲಿ, ಅಂದರೆ ಕೇವಲ 9ನೇ ವಯಸ್ಸಿನಲ್ಲಿಯೇ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಜೀ ಕನ್ನಡ ವಾಹಿನಿಯ ಡ್ರಾಮಾ ಜೂನಿಯರ್ ರಿಯಾಲಿಟಿ ಶೋ ಮೂಲಕ ಕಿರುತೆರೆಗೆ ಕಾಲಿಟ್ಟಿದ್ದರು. ಬಳಿಕ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸಿ ಮಹತಿ ಅವರು ಕನ್ನಡಿಗರ ಮನಗೆದ್ದಿದ್ದಾರೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ತಮ್ಮ ಶಿಕ್ಷಣ ಹಾಗೂ ಕರಿಯರ್ ಬಗ್ಗೆ ಮಹತಿ ಅವರು ಮಾತನಾಡಿದ್ದಾರೆ. ನಾನು ನನ್ನ ಕರಿಯರ್ ಶುರು ಮಾಡಿದ್ದು ಡ್ರಾಮಾ ಜೂನಿಯರ್ಸ್ ರಿಯಾಲಿಟಿ ಶೋನಿಂದ. 2016ರಲ್ಲಿ ಶುರು ಮಾಡಿದ್ದು. ಆಗ ನನಗೆ 9 ವರ್ಷ ವಯಸ್ಸು. ಆ ನಂತರ ಸುಮಾರು ರಿಯಾಲಿಟಿ ಶೋಗಳಲ್ಲಿ ಮಾಡಿದೆ. ಗುರು ಶಿಷ್ಯರು ಸೇರಿದಂತೆ 2-3 ಸಿನಿಮಾಗಳನ್ನೂ ಮಾಡಿದೆ. 2 ವರ್ಷಗಳ ಹಿಂದೆ ತತ್ಸಮ ತದ್ಭವ ಸಿನಿಮಾದಲ್ಲಿ ನಟಿಸಿದ್ದೆ. ಇದೆಲ್ಲದರ ಜೊತೆಗೆ ಗಟ್ಟಿಮೇಳ ಧಾರಾವಾಹಿ ಮಾಡುತ್ತಿದ್ದೆ. ಇದೆಲ್ಲ ಆದ ಮೇಲೆ ಉಧೋ ಉಧೋ ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಗೆ ಬಂದೆ ಎಂದರು ಮಹತಿ ಭಟ್. ಇನ್ನು ಮಹತಿ ಭಟ್ ಅವರ ಶಿಕ್ಷಣ ನೋಡೋದಾದ್ರೆ, 10ನೇ ತರಗತಿಯವರೆಗೂ ನಾನು ಶಿವಮೊಗ್ಗದಲ್ಲೇ ಓದಿದ್ದು. ಅಪ್ಪ ಅಮ್ಮನ ಜೊತೆ ಇದ್ದು ಅಲ್ಲಿಯೇ ಓದಿದೆ. ಪಿಯುಸಿ ಮಾಡುವಾಗ ಅಜ್ಜಿ ತಾತನ ಮನೆಗೆ ಬಂದೆ. ಅವರಿಬ್ಬರು ನನ್ನ ಜೀವನದ ಮೇಜರ್ ಬ್ಯಾಕ್ ಬೋನ್ ಅಂತಂದ್ರೆ ತಪ್ಪಾಗಲ್ಲ. ಅಪ್ಪ ಅಮ್ಮ ಇಬ್ರು ಡಾಕ್ಟರ್ಸ್ ಆಗಿರುವುದರಿಂದ ಡ್ರಾಮಾ ಜೂನಿಯರ್ಸ್ ರಿಯಾಲಿಟಿ ಶೋ ಮಾಡುವಾಗ ನನ್ನನ್ನು ಪಿಕಪ್ ಹಾಗೂ ಡ್ರಾಪ್ ಮಾಡೋದು ಕಷ್ಟ ಆಗುತ್ತಿತ್ತು. ಆಗ ನಮ್ಮ ಮೊಮ್ಮಗಳನ್ನು ನಾವು ನೋಡಿಕೊಳ್ಳುತ್ತೇವೆ ಅಂತ ಹೇಳಿ ಅಜ್ಜಿ ತಾತ ನನ್ನ ಜೊತೆ ಶೂಟಿಂಗಿಗೆ ಬರುತ್ತಿದ್ದರು. ಅವರಿಲ್ಲದೆ ನನಗೆ ಆ್ಯಕ್ಟಿಂಗ್ ಎಲ್ಲವೂ ಮಾಡೋಕೆ ಆಗ್ತಾ ಇರಲಿಲ್ಲ. ಈಗ ಬೆಂಗಳೂರಿನಲ್ಲಿಯೇ ಇಂಜಿನಿಯರಿಂಗ್ ಓದುತ್ತಿದ್ದೇನೆ ಎಂದಿದ್ದಾರೆ ಮಹತಿ. ಇನ್ನು ಅವರ ಫ್ಯಾಮಿಲಿ ಬಗ್ಗೆ ಹೀಗೆ ಹೇಳಿಕೊಂಡಿದ್ದಾರೆ. ಅಪ್ಪ ಅಮ್ಮ ಇಬ್ಬರು ಆಯುರ್ವೇದಿಕ್ ಡಾಕ್ಟರ್. ಅಮ್ಮ ಸರ್ಕಾರಿ ಆಯುರ್ವೇದಿಕ್ ಡಾಕ್ಟರ್ ಆದರೆ ಅಪ್ಪ ಪ್ರೈವೇಟ್ ಆಯುರ್ವೇದಿಕ್ ಡಾಕ್ಟರ್. ನಮ್ಮದೇ ಸ್ವಂತ ಫಾರ್ಮಸಿ ಇದೆ. ನನ್ನ ಅಣ್ಣನೂ ಡಾಕ್ಟರ್. ಈಗಷ್ಟೇ MBBS ಮುಗಿಸಿದ್ದಾನೆ ಎಂದರು ಮಹತಿ. ಹಾಗೆ ಮಹತಿ ಅವರು ನಟನೆಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ನನಗೆ ಚಿಕ್ಕ ವಯಸ್ಸಿನಿಂದಲೂ ಆ್ಯಕ್ಟಿಂಗ್ ಕಡೆ ಹೆಚ್ಚು ಒಲವಿತ್ತು. ಡಾಕ್ಟರ್ ಆದರೆ ಆ್ಯಕ್ಟಿಂಗ್ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಗೊತ್ತಿತ್ತು. ಆ್ಯಕ್ಟಿಂಗ್ ಮೇಲೆ ಇಂಟ್ರೆಸ್ಟ್ ಇದ್ದಿದ್ದರಿಂದ ಈ ಕಡೆ ಬಂದೆ. ನಮ್ಮ ಮನೆಯಲ್ಲಿ 3 ಜನ ಡಾಕ್ಟರ್ಸ್, ನಾನೊಬ್ಬಳೇ ಆ್ಯಕ್ಟರ್ ಎಂದು ಮಹತಿ ಭಟ್ ಅವರು ಹೇಳಿಕೊಂಡಿದ್ದಾರೆ.